ಗುರು ಇಲ್ಲೇ ಪಂಚಧರ್ಮದಿಂದ ಮಹಾಮಹಿಮ ಸಂಘ ಬಸವಣ್ಣು ನಿನಗೇ ಗುರು, ನಿನಗೇ ಗುರು, ಜಗವೆಲ್ಲಕ್ಕೂ ಗುರು ಗುಹೇಶ್ವರ ಬಸವಣ್ಣವರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಸಮಾಜದ ಉದ್ಧಾರಕ್ಕಾಗಿ ತಮ್ಮ ಅಭಿಪ್ರಾಯವೇನು?
ನನಗೆ ಈ ಸಮಾಜದಲ್ಲಿ ಎಲ್ಲಾ ಜನರು ಜಾತಿ ಭೇದ ಮಾಡದೆ, ಲಿಂಗ ಭೇದ ಮಾಡದೆ, ಎಲ್ಲಾ ಜನರು ಒಳ್ಳೆಯ ಗುಣವನ್ನು ಹೊಂದಿ ಸನ್ಮಾರ್ಗದಿಂದ ನಡೆಯಬೇಕೆಂದು ನನ್ನ ಆಸೆ. ಕೊಲಬೇಡ ಕೊಲಬೇಡ, ಹುಷ ನುಡಿಯಲು ಬೇಡ, ಮುನಿಯಬೇಡ, ಅನ್ಯಕ್ಕೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದುರು ಒಲಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನುಡಿಸುವ ಪರಿ. ಶರಣು ಶರಣಾರ್ಥಿಗಳು.
ಅಂಬಿಗರ ಚೌಡಯ್ಯವರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಮಾನವನ ಆಸೆ ಬಗ್ಗೆ ತಮ್ಮ ಅಭಿಪ್ರಾಯವೇನು?
ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಇಡುವ ಚಿಂತೆ, ಇಡಲಾರದೆ ಹೆಂಡಿರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಕೇಡಿನ ಚಿಂತೆ, ಕೇಡಾದರೆ ಬದುಕಿನ ಚಿಂತೆ, ಬದುಕಾದರೆ ಮರಣದ ಚಿಂತೆ, ಇಂತಿ ಹಲವು ಚಿಂತೆಯಲ್ಲಿ ಇಪ್ಪವರೇನು ಕಾಣೇನು ನಮ್ಮ ನಿಜ ಶರಣರು ಅಂಬಿಗರ ಚೌಡಯ್ಯ. ಶರಣು ಶರಣ.
ಶರಣ ಲಿಂಗಮ್ಮನವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಮಾನವನ ಬಗ್ಗೆ ತಮ್ಮ ಅಭಿಪ್ರಾಯವೇನು?
ತನುವ ಕರಗಿಸಿ ಹರಿವ ಮನವ ನಿಲ್ಲಿಸಿ, ಅಂಗಗುಣವ ಅಳೆದು ಲಿಂಗ ಗುಣವ ನಿಲ್ಲಿಸಿ, ಭಾವಗಳಿಗೂ ಬಯಕೆ ಸವಿದು ಮಹಾದೇವರಾದ ಶರಣರ ಜಗದ ಮಾನವರ ತಬಲ್ಲರು ನಮ್ಮ ಅಪ್ಪನ ಪ್ರಿಯ ಚನ್ನ ಬಸವಣ್ಣ. ಶರಣು ಶರಣ.
ಜೇಡರ ದಾಸಿಮಯ್ಯವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ದೇವರ ಕೃಪೆ ಬಗ್ಗೆ ತಮ್ಮ ಚಿಂತನೆ ಏನು?
ಬೆಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನ್ನು ಅನ್ಯರ ಹೊಗಳುವ ಕುಂಡಿಗಳಂಬೆ ಹೇಳರಾಮನಾಥ. ಶರಣು ಶರಣ.
ಶರಣ ನೀಲಾಂಬಿಕೆಯವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಪ್ರಾಣದ ಬಗ್ಗೆ ತಮ್ಮ ಚಿಂತನೆ ಏನು?
ಪ್ರಾಣದ ಹಂಗೆಮಗಿಲ್ಲ, ಪ್ರಸಾದದ ಹಂಗೆಮಗಿಲ್ಲ, ಈ ಕಾಯದ ಹಂಗೆಮಗೆ ಮಾನ್ಯವೇ ಇಲ್ಲ, ಇತರರದ ಹಕ್ಕು ಎಮಗೆ ಮಾನ್ಯವೇ ಇಲ್ಲ. ಸಂಗಯ್ಯ ನೀನಿಲ್ಲದ ಕಾರಣ ನಾ ಮಾನ್ಯವೇ ಇಲ್ಲ. ಶರಣು ಶರಣಾರ್ಥಿಗಳು.
ಸಿದ್ದರಾಮ ಅವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಮಾನವನ ಸ್ವಭಾವದ ಬಗ್ಗೆ ತಮ್ಮ ಚಿಂತನೆ ಏನು?
ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಪಾವನ ಗಂಗೆಯ ಮುಳುಗಿದೊಡೆ ಏನಾಗೋದಯ್ಯ, ಪಾವನ ಗಂಗೆಯ ಮುಳುಗಿದೊಡೆ ಏನಾಗೋದಯ್ಯ. ಚಂದ್ರನು ಗಂಗೆಯ ತಡಿಯಲ್ ಇದ್ದಡೇನು ಕಳಂಕ ಬಿಡಲಾಯಿತಯ್ಯ. ಅದು ಕಾರಣ ಮನವ ನೋಯಿಸದವನೇ, ಒಬ್ಬರ ಘಾತವ ಮಾಡದವನೇ ಪರಮ ಪಾವನ ನೋಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಶರಣು ಶರಣಾರ್ಥಿಗಳು.
ಸತ್ಯಕ್ಕನವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಪೂಜೆ ನಿಯಮದ ಬಗ್ಗೆ ತಮ್ಮ ಚಿಂತನೆ ಏನು?
ಅರ್ಚನೆ ಪೂಜೆ ದೀಪವಲ್ಲ, ಮಂತ್ರ ತಂತ್ರ ನೇಮವಲ್ಲ, ದೀಪ ಧೂಪ ಆರತಿ ನೇಮವಲ್ಲ, ಪರದ್ರಪ ಮರ ಸತಿ ಪತಿ ದ್ರವ್ಯ ಮಂಗಳಗಳಿಗೆ ಯಾರಿಗಿರುವುದೇ ನಮ್ಮ ಜಂಬುಕೇಶ್ವರ ದೇವಾಲಯದಲ್ಲಿ ನೇಮ. ಶರಣು ಶರಣಾರ್ಥಿ.
ಮಡಿವಾಳ ಮಾಚದೇವರಿಗೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿಗಳು.
ಪ್ರಸಾದ ಬಗ್ಗೆ ತಮ್ಮ ಚಿಂತನೆ ಏನು?
ಅಂಗವೇ ಲಿಂಗವಾಗಿ, ಲಿಂಗವೇ ಪ್ರಾಣವಾಗಿ, ಜಂಗಮವೇ ಸಂಘವಾಗಿ, ಸಂಘವೇ ಸುಸಂಗವಾಗಿ, ಇಂತಿ ತ್ರಿವಿಧದಲ್ಲಿ ಸಂಪನ್ನನಾದ ಸಮತಾ ಪ್ರಸಾದಿ, ಸನ್ನಿಹಿತ ಪ್ರಸಾದಿ, ಸಮಾಧಾನ ಪ್ರಸಾದಿ ಕಲಿದೇವಯ್ಯ ಚನ್ನ ಬಸವಣ್ಣ ಪ್ರಸಾದ ಕಂಡು ನಾನು ಬದುಕಿದೇನು ಖಾನಾಪ್ರಭು. ಶರಣು ಶರಣಾರ್ಥಿಗಳು.
ಪ್ರಭುವೇ ಪ್ರಭುವೇ, ಅಕ್ಕ ಮಹಾದೇವಿಯು ಉಡುತಡೆಗಾಗಿ ನಮ್ಮ ಅನುಭವ ಮಂಟಪಕ್ಕೆ ಆಗಮಿಸಿದ್ದಾರೆ.
ಕರೆತನ್ನಿ, ಕರೆತನ್ನಿ.
ಬನ್ನಿ ತಾಯೇ ಬನ್ನಿ, ಬನ್ನಿ ತಾಯೇ ಬನ್ನಿ.
ಪ್ರಭುದೇವರ ಶ್ರೀ ಚರಣಕ್ಕೆ ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಬೆಟ್ಟದ ಮೇಲಂದು ಮನೆಯಂಮಾಡಿ ಮೃಗಗಳಿಗಂಜಿದೊಡೆ ಎಂತಯ್ಯ, ಸಮುದ್ರದ ದಡೆಯಲಂದು ಮನೆಯಂಮಾಡಿ ನೆರೆತೆರೆಗಳಿಗೆ ನಾಚಿದೊಡೆ ಎಂತಯ್ಯ, ಸಂತೆಯಲಂದು ಮನೆಯಂಮಾಡಿ ಶಬ್ದಕ್ಕೆ ನಾಚಿದೊಡೆ ಎಂತಯ್ಯ, ಚೆನ್ನ ಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದ ಬಳಿಕ ಹುಟ್ಟಿದಲಿ ಸ್ತುತಿ ನಿಂದೆಗಳು ಬಂದೆಡೆ ಮನದಲ್ಲಿ ಕೋಪವ ತಾಳಲಾರದೆ ಸಮಾಧಾನಿಯಾಗಿರಬೇಕು. ಶರಣು ಶರಣಾರ್ಥಿಗಳು.
ನಿಲ್ಲು ತಾಯಿ ನಿಲ್ಲು, ನೀನು ಯೌವನದಲ್ಲಿ ಸ್ತ್ರೀ, ನೀನು ಇಲ್ಲಿಗೇಕೆ ಬಂದಿರುವ? ಇಲ್ಲಿರುತ್ತರು ಶಿವಶರಣರಿಯರು, ಶ್ರೀ ಬಂದರೆ ಶರಣು ಮುನಿಯವರು ನಿನ್ನ ಯಾರೆಂದು ತಿಳಿದ ಮೇಲೆ ಬಂದು ಕುಳಿತುಕೊಳ್ಳಬಹುದು, ಇಲ್ಲೆಂದರೆ ಹೊರಟ ಹೋಗಬಹುದು.
ನಿಸರ್ಗವೆಂಬ ಮಂಟಪದಲ್ಲಿ ಚನ್ನಮಲ್ಲಿಕಾರ್ಜುನನೆಂಬ ಗಂಡನೊಂದಿಗೆ ನನ್ನ ಮದುವೆ ಮಾಡಿದರು. ಚನ್ನಮಲ್ಲಿಕಾರ್ಜುನನೇ ನನ್ನ ಪತಿ.
ನೀನು ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸಿ ಹೊರಟು ಬಂದಿರುವೆ. ನಿನ್ನ ದೇಹದ ಮೇಲೆ ಸೀರೆ ಕಳೆದು ಕೇಶದಿಂದ ಅಂಗವನ್ನು ಮರೆ ಮಾಡಿಕೊಂಡು ಬಂದಿಯಲ್ಲ, ನಿನ್ನ ಮನಸ್ಸಿನ ಭ್ರಾಂತಿ ಅರಿಯೋದಿಲ್ಲ.
ದೇಹ ಹೊಳೆದರೇನು, ಅಪದ ತಪ್ಪಾದರೇನು, ನನ್ನ ಅಂತರಂಗ ಶುದ್ಧಿಯಾಗಿದೆ. ಚನ್ನಮಲ್ಲಿಕಾರ್ಜುನ ನನಗೊಲಿದ ಮೇಲೆ ದೇಹ ಹೇಗಿದ್ದರೇನು?
ದೇವನೊಲಿದು ನೀನೊಲಿದು ಎಂದು ಯಾವುದಕ್ಕೆ ಹೇಳುತ್ತಿ? ಭಾವ ಸುದ್ದಿ ಇದೆ ಎಂದ ಮೇಲೆ ಸೀರೆಯನ್ನು ಕಳೆದು ಕೇಶದಿಂದ ಅಂಗವನ್ನು ಮರೆ ಮಾಡಿಕೊಂಡು ಸೀರೆ ಕಳೆದು ಕೂದಲ ಮರೆ ಏಕೆ ಮಾಡಿದೆ? ಸೀರೆ ಬಿಟ್ಟೆನೆಂಬ ಅಹಂಕಾರ ನಿನ್ನೊಳಗಿತ್ತು. ಒಳಗೆ ನಾಚಿಕೆ ಇದೆ, ಹೊರಗೆ ದಿಗಂಬರವೇ ಎಂದು ತೋರಿಕೊಳ್ಳುತ್ತಿ. ಇವೆಲ್ಲ ತೋರುಗಾಣಿಕೆ ನಮ್ಮ ಗುಹೇಶ್ವರ ಲಿಂಗಕ್ಕೆ ಶೋಭೆಯಲ್ಲ.
ದೇಹ ಸುಕ್ಕಾಗದೆ ಬೆನ್ನು ಬಾಗದು, ಹಾಗೆ ಹಣ್ಣು ಮಾಗದೆ ಹೊರಗಿನ ಸಿಪ್ಪೆ ಕಪ್ಪಾಗದು. ನನ್ನ ಅಂತರಂಗ ಶುದ್ಧಿಯಾಗಿದೆ. ಚನ್ನಮಲ್ಲಿಕಾರ್ಜುನ ನನಗೊಲಿದ ಮೇಲೆ ದೇಹ ಹೇಗಿದ್ದರೇನು, ಅಪದ ತಪ್ಪಾಗಿದೆ. ನಾನು ಶಿವಶರಣರ ದರ್ಶನ ಪ್ರಸಾದ ಜ್ಞಾನ ಮಾಡಿ ತನು ಮನ ಕಂಗೊಳ್ಳಲು ಪಾವನವಾಗಿ ಪವಿತ್ರವಾಗಲು ಬಂದಿದ್ದೇನೆ.
ಚನ್ನಮಲ್ಲಿಕಾರ್ಜುನ ನಿನ್ನ ಗಂಡನಾಗಿ ಮಾಡಿಕೊಂಡೆ ಎಂದೆಲ್ಲ ಅವನು ದೃಷ್ಟಿಗಾಗಲಿ ಗಮನಕ್ಕಾಗಲಿ ಆಕಾಲಕ್ಕಾಗಲಿ ಸಿಗುವುದಿಲ್ಲ. ಗುಹೇಶ್ವರ ಲಿಂಗವನ್ನು ಕೂಡಿಕೊಂಡಿರುವೆನೆಂದು ಸಾಧ್ಯವನ್ನು ಸಾಧಿಸುತ್ತೇನೆ ಎನ್ನುವುದು ಸರಿಯೇ?
ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಎಂದು ಹಾಗೆ ಆಗಲೇಬೇಕೆಂದೇನಿಲ್ಲ. ಚನ್ನಮಲ್ಲಿಕಾರ್ಜುನ ನನ್ನ ಗಂಡ ಎಂದು ಹಾಗೆ ಆಗಲೇಬೇಕೆಂದೇ ಏನಿಲ್ಲ. ಗಟ್ಟಿ ತುಪ್ಪ ತಿಳಿ ತುಪ್ಪಕ್ಕೆ ಭೇದ ಉಂಟೆ? ಹಾಗೆ ಬೆಳಕು ಮತ್ತು ದೀಪ ಬೇರೆ ಬೇರೆನೆ. ಚನ್ನಮಲ್ಲಿಕಾರ್ಜುನ ನಾನು ಬೆರೆತು ಹೋಗಿದ್ದೇನೆ.
ಮನಸ್ಸು ಭಾವ ಎಲ್ಲವನ್ನು ದಾಟಿದ ನೀನು ಲಿಂಗದೊಳಗೆ ನೀನೇ ಲಿಂಗವಾಗಿದ್ದು, ಕಿರಿಯರಾದರೇನು ಹಿರಿಯರಾದರೇನು, ಅರಿವಿಗೆ ಕಿರಿ ಹಿರಿಯರೆಂಬ ಭೇದವಿಲ್ಲ. ಇಂದಿನಿಂದ ಮಹಾದೇವಿ ನಮ್ಮೆಲ್ಲರಿಗೂ ಅಕ್ಕ ಮಹಾದೇವಿ. ಶರಣು ಶರಣ.